ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಅನ್ನಾಯ ನಮಃ. ವಿಷ್ಣು ಸಹಸ್ರನಾಮದ 983ನೆಯ ನಾಮ ಅನ್ನಂ. ಅನ್ನ ಅಂದರೆ ತಿನ್ನಲು ಯೋಗ್ಯವಾದ ವಸ್ತು. ಅಹಮನ್ನ ಮಹಮನ್ನ ಮಹಮನ್ನಂ, ಭಗವಂತನೇ ಅನ್ನ ಎಂಬ ವರ್ಣನೆ ಉಪನಿಷತ್ತಿನಲ್ಲಿದೆ. ತಿನ್ನಲು ಯೋಗ್ಯವಾಗಿರುವ ಪ್ರತಿಯೊಂದು ವಸ್ತುವಿನ ಒಳಗೂ ಚೈತನ್ಯವಾಗಿ ತುಂಬಿರುವವನು ಭಗವಂತ. ಸಕಲ ಜೀವಿಗಳನ್ನು ಪೋಷಿಸುವವನು ಭಗವಂತ. ಅನ್ನದ ಅಭಿಮಾನಿ ದೇವತೆಯಾದ ಚತುರ್ಮುಖ ಬ್ರಹ್ಮನಲ್ಲಿ ಸನ್ನಿಹಿತನಾಗಿರುವವನು ಭಗವಂತ. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕಬಳಿಸುವವನು ಭಗವಂತ. ಹೀಗಾಗಿ ಭಗವಂತ ಅನ್ನಂ. ಓಂ ಅನ್ನಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.